ಸ್ಯಾಂಡಲ್ವುಡ್ನಲ್ಲಿ ಸಿನಿಮಾ ಬರ್ತಾ ಇದೆ ಅಂತ ಗೊತ್ತಾಗ್ತಾ ಇದ್ದ ಹಾಗೇನೆ ಪ್ರಮೋಷನ್ ಸ್ಟಾರ್ಟ್ ಮಾಡುವಂತಹ ಸಖತ್ ಮಾರ್ಕೆಟಿಂಗ್ ಮೈಂಡ್ ಜೊತೆಗೆ ಕ್ರಿಯೇಟಿವ್ ಮೈಂಡ್ ಇರುವಂಥವರು ನಿರ್ದೇಶಕ ಪ್ರೇಮ್ ಅವರು. ಈಗ ಕೆ ಡಿ ಸಿನಿಮಾದ ಬಿಗ್ ಅನೌನ್ಸ್ಮೆಂಟ್ ಕೊಟ್ಟಿದ್ದಾರೆ, ಅದು ಕೂಡ ಮ್ಯೂಸಿಕ್ ವಿಚಾರವಾಗಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಮ್ಯೂಸಿಕ್ ಅಂದರೆ ಪ್ರೇಮ್ ಅವರು, ಪ್ರೇಮ್ ಅಂದರೆ ಮ್ಯೂಸಿಕ್. ಸೊ ಆ ಥರದ ಒಂದು ಟಾಕ್ ಇಂಡಸ್ಟ್ರಿಯಲ್ಲಿದೆ ಸರ್. ಮ್ಯೂಸಿಕ್ ವಿಚಾರ ದೊಡ್ಡ ಮಟ್ಟದ ಅಪ್ಡೇಟ್ ಕೊಟ್ಟಿದ್ದೀರಾ ಸರ್. ಕನ್ನಡ ಇಂಡಸ್ಟ್ರಿಯಲ್ಲಿ ಫಸ್ಟ್ ಟೈಮು ಇನ್ನೂರ ಐವತ್ತು ಪ್ಲಸ್ ಆರ್ಕೆಸ್ಟ್ರಾ ಇರೋರ ಜೊತೆಗೆ ಸೊ ದೊಡ್ಡ ಕ್ಯಾನ್ವಾಸಲ್ಲಿ ನಿಮ್ಮ ಮ್ಯೂಸಿಕ್ ರೆಡಿ ಆಗ್ತಾ ಇರೋದಕ್ಕೆ ನಿಮ್ಮ ಫೀಲ್ ಏನಿದೆ ಸರ್?
ಫೀಲ್ ಏನಂತಿಲ್ಲ, ನನ್ನ ಬೇರೆ ಲ್ಯಾಂಗ್ವೇಜಲ್ಲಿ ಮಾಡ್ತಿದ್ರು. ಸೊ ನಾವು ಅದ್ರ ಕಾಂಪಿಟೇಷನ್ ಮಾಡೋಕು ಮತ್ತು ಇಂಡಿಯನ್ ಸಿನಿಮಾ ಇದು ಎಲ್ಲ ಲ್ಯಾಂಗ್ವೇಜಲ್ಲಿ ರಿಲೀಸ್ ಆಗುತ್ತೆ. ಈಗ ಹೆಂಗೆ ಬೇರೆ ಲ್ಯಾಂಗ್ವೇಜಲ್ಲಿ ಎಲ್ಲರೂ ಇಲ್ಲಿ ರಿಲೀಸ್ ಮಾಡ್ತಾರೆ, ಅದೇ ಥರ ನಮ್ಮ ಸಿನಿಮಾನೂ ಏನು ಕೆ ಜಿ ಎಫ್ ಆಗಲಿ, ಕಾಂತಾರ ಆಗಲಿ, ಇದಕ್ಕೆ ಮುಂಚೆ ಮಾಡಿದ್ದಾರೆ, ವಿಸಾರ್ ಮಾಡಿದ್ದಾರೆ, ಅಪ್ಪಾಜಿಯವ್ರು ಮಾಡಿದ್ದಾರೆ, ಎಲ್ಲರೂ ಮಾಡಿದ್ದಾರೆ. ಸೊ ಅವಾಗ ನೂರು ರೂಪಾಯಿ ಮಾಡಿದ್ವಿ, ಇವಾಗ ನೂರೈವತ್ತು ರೂಪಾಯಿ ಮಾಡ್ತಾರೆ ಅಷ್ಟೇ. ಬಿಟ್ಟರೆ ಅವರು ಹಾಕಿದ್ದ ಹಾದಿಲಿ, ಅವ್ರು ನಡೆದಿದ್ದ ಹಾದಿಲಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ, ಸಿಂಪಲ್. ಬಟ್ ಸ್ವಲ್ಪ ಈಗಿನ ಟ್ರೆಂಡ್ಗೆ, ಇವಾಗಿನ ಟ್ರೆಂಡ್ಗೆ, ಇವಾಗಿನ ಮಾರ್ಕೆಟ್ ಲೆವೆಲ್ಗೆ ಸೊ ಬಿಸ್ನೆಸ್ ಮಾಡಬೇಕಾಗಿದೆ, ಆಮೇಲೆ ರೀಚ್ ಆಗಬೇಕಾಗಿದೆ. ನಮ್ಮ ಕನ್ನಡ ಸಿನಿಮಾ ಭಾರತ ರಾಜ್ಯದಂತಾಗಲಿ ವರ್ಲ್ಡ್ ರೀಚ್ ಆಗಬೇಕು. ಸೊ ಅದಕ್ಕೇನು ಮಾಡ್ಬಿಡ್ತೀವಿ ನಾವು, ಕ್ವಾಲಿಟಿ ಮಾಡಬೇಕು. So the first Indian cinema ಇನ್ನೂರ ಅರವತ್ತು ಜನ ಅಲ್ಲಿ ಆರ್ಕೆಸ್ಟ್ರಾ ಹಾಕೊಂಡು ಮಾಡಿರೋದು. ಆ್ಯಂಡ್ ಇನ್ನೂರ ಅರವತ್ತು ಜನ ಅಂದರೆ ಅಲ್ಲಿ ಯುರೋಪಲ್ಲಿ, ಇಲ್ಲಿ ಮಾಡೋದು ಲೆಕ್ಕಂದರೆ ತ್ರೀ ಹಂಡ್ರೆಡ್ ಮೇಲೆ ಆಗುತ್ತೆ. ಸೊ ಅದು ಅಷ್ಟು highest orchestra Indian cinema first time. So ನಮ್ಮ ಸಿನಿಮಾ, ನಮ್ಮ ಕನ್ನಡ ಸಿನಿಮಾ ಹೆಮ್ಮೆ ಆಗುತ್ತೆ ನನಗೆ.
ಸರ್, ಇನ್ನೊಂದು ಧ್ರುವ ಅವ್ರ ಬಗ್ಗೆ ನೀವು ಆಗಲೇ ಮಾತಾಡ್ತಾ ಹೇಳ್ತಾ ಇದ್ರಿ, ಏನಂದರೆ ಧ್ರುವ ಅವರಲ್ಲಿ ಆ ಒಂದು ಮುಗ್ಧತೆ ಇದೆ, ಶಿವಣ್ಣ ಪ್ಲಸ್ ಅಪ್ಪು ಇಬ್ಬರನ್ನು ಮಿಕ್ಸ್ ಮಾಡಿದಾಗ ಬರುವಂಥ ಒಂದು ಇದು ಧ್ರುವ ಅವರಲ್ಲಿದೆ ಅಂತ ಹೇಳ್ತಾ ಇದ್ರಿ ಸರ್. ಸೊ ಓವರ್ ಆಲ್ ಸೆಟ್ಟಲ್ಲಿ ಹೇಗಿರ್ತಾ ಇದ್ರಿ sir?
Is good, is like a my brother, ನನ್ನ ತಮ್ಮ ಅವನು, not like A hero. ನನಗೆ ಶಿವಣ್ಣ ಯಾವ ಥರ ಒಳ್ಳೆ ಮಗು ಥರ ಬರೋರು ಸೆಟ್ಗೆ, ಆ್ಯಂಡ್ ಅಪ್ಪು ಅವರು ಯಾಕೆ ಬರ್ತಾಯಿದ್ರು, ಸೊ ಆ ಥರ ಅವರು ಅಷ್ಟೇ ತುಂಬ ಇದಾಗಿ ಧ್ರುವ ಬರ್ತಿದ್ರು. ಏನೂ ಮೈಂಡಲ್ಲಿ ಇಟ್ಕೊಳ್ಳದೆ ಬರೋರು, ಹೇಳಿದ ತಕ್ಷಣ ಆ್ಯಕ್ಟ್ ಮಾಡೋರು. ಸೊ ನಾನು ಜಾಸ್ತಿ ಶಿವಣ್ಣ ಶಿವಣ್ಣನ ತುಂಬ ಪ್ರೀತಿ ಮಾಡ್ತೀನಿ. ಶಿವಣ್ಣ ನಂಗೆ ತುಂಬ ಅಚ್ಚುಮೆಚ್ಚು, ಅಚ್ಚುಮೆಚ್ಚು ಅಂದರೆ ತುಂಬ ನನಗೆ ಇಷ್ಟ ಶಿವಣ್ಣ. ಯಾಕಂದರೆ ಒಂದು ಸಣ್ಣದು ಏನಾದರೂ ಇನ್ಸಿಡೆಂಟ್ ಕೊಟ್ಟರೆ ಅಲ್ಲಿ ಮ್ಯಾಚ್ ಮಾಡಿ ಅಲ್ಲಿ ಅಳಿಸ್ಬಿಡ್ತಾರೆ ಅವರು, ಅಷ್ಟು ಮಹಾನ್ ಕಲಾವಿದ ಶಿವಣ್ಣ. ಸೊ ಆ ನಿಟ್ಟಿನಲ್ಲಿ ನೋಡಬೇಕು ಅಂತಂದರೆ ಧ್ರುವರು ಸೊ ಎಲ್ಲೋ ಒಂದು ಕಡೆ ಅಷ್ಟು ಎಮೋಷನ್ಸ್ ಅಂದರೆ ನನಗೆ ಯಾವಾಗ ತಾಯಿ ಅಂತಾಗಲಿ ತಮ್ಮ ಅಂತಾಗಲಿ ಎಲ್ಲರೂ ನೋಡಬೇಕು ಅಂದರೆ ಅದು ಅವ್ರ ಮುಖದಲ್ಲಿ ನೋಡ್ಬೋದು. ನಾನು ಅದನ್ನು ಶಿವಣ್ಣ ಶಿವಣ್ಣನ ಏನು ಇದು ಮಾಡ್ತೀನಿ, ಅದು ಅವ್ರ ಮುಖದಲ್ಲಿ ನೋಡೋಕ್ಕೆ ಇಷ್ಟಪಡ್ತೀನಿ ನಾನು.
ಸರ್, ಇನ್ನೊಂದು ಈ ಸಿನಿಮಾ ಸೆವೆಂಟೀಸ್ ಬ್ಯಾಕ್ಗ್ರೌಂಡಲ್ಲಿದೆ ಸರ್. ಒಂದಷ್ಟು ರಿಸರ್ಚ್ಗಳು ಬೇಕಾಗುತ್ತೆ. ಆಗಲೇ ನೀವೇ ಹೇಳ್ತಾ ಇದ್ರಿ ಒಂದು ಇಪ್ಪತ್ತು ಎಕರೆ ಜಾಗದಲ್ಲಿ ಆ ಸೆಟ್ ಹಾಕಿದ್ದೀವಿ ಆ್ಯಂಡ್ ಟೌನ್ ಹಾಲ್ ಕೂಡ ಅಷ್ಟೇ ಮೆಜರ್ಮೆಂಟಲ್ಲಿ ಸರಿಯಾಗಿ ಇದೇ ಟೌನ್ ಹಾಲ್ ಆಗಿ ಈ ಥರ ಇತ್ತು ಸೆವೆಂಟೀಸಲ್ಲಿ ಅಂತ ತೋರಿಸೋ ಥರ. ಸೊ ಅದರ ರಿಸರ್ಚ್ ಎಷ್ಟು ಇತ್ತು ಸರ್?
ರಿಸರ್ಚ್ ಪ್ಲ್ಯಾನಿಂಗ್ ಚೆನ್ನಾಗಿತ್ತು. ಯಾಕಂದರೆ ಟೌನ್ ಹಾಲ್ ಎಷ್ಟು ಹೈಟ್ ಇದೆ, ಎಷ್ಟು ವಿಡ್ತಿದೆ, ಎಷ್ಟು ಕ್ರಾ ಕ್ರಾಸ್ ಇದೆ, ಆ ಟೌನ್ ಹಾಲ್ ಪಕ್ಕ ಏನಿದೆ, ಅದೆಲ್ಲ ರಿಸರ್ಚ್ ಮಾಡೇ ಮಾಡಿರೋದು ಆಗ ಸೆವೆಂಟೀಸ್ದು. ಬಟ್ ನಾವು ಅದನ್ನು ತೀರಾ ಲೋಕಲಾಗಿ ಮಾಡಲಿಲ್ಲ, ತೊಗೊಂಡು ಲ್ಯಾವಿಶಾಗಿ ಮಾಡಿದ್ವಿ. Not like ಅವಾಗ ಓ ಇಲ್ಲೇನೋ ಇರಲಿಲ್ಲ, ಅಲ್ಲೇನೋ ಇರಲಿಲ್ಲ ಅಂದರೆ ಅದು ಏನೂ ಮಾಡೋಕ್ಕಾಗಲ್ಲ. ಸೊ ನಾನು ಅದನ್ನು ವಿಜುವಲ್ ಹೆಂಗೆ ಕಟ್ಟಿದ್ದೀನಿ ಅಂದರೆ, ಆಗಿನ ಸಿನಿಮಾ ಸೆವೆಂಟೀಸ್ ಏಯ್ಟೀಸಲ್ಲಿ ಸಿನಿಮಾ ಬೆಂಗಳೂರು ಹೆಂಗಿತ್ತು ಅನ್ನೋದನ್ನ ವಿಜುವಲ್ ಆಡಿಯನ್ಸ್ ನೋಡಿದ್ರೆ ಅಬ್ಬಾ ಹಿಂಗಿತ್ತೇನ್ರಿ, ಏನು ಸಖತ್ತಾಗಿದೆಯಲ್ಲ ಬೆಂಗಳೂರು, ಈಗೇನ್ರಿ ಹಿಂಗೆ ಹಾಳಾಗೋಗಿದೆ ಅಂತ ಅನಿಸ್ಬೇಕು ಅಂತ ಮಾಡಿದ್ದೀನಿ ಅದನ್ನ ನಾನು. ಅಂದರೆ ಕ್ರಿಯೇಟಿವ್ ಅವಾಗ ಗ್ರೀನ್ರಿ ಜಾಸ್ತಿ ಇತ್ತು. ಈಗೆಲ್ಲೋ ಒಂದು ಕಡೆ ನಾವು ಇಲ್ಲೆಲ್ಲೋ ಒಂದು ಕಡೆ ಇದ್ದರೆ ಈ ಈ ಹೋಟ್ಲು ಬಿಟ್ಟರೆ ಪಕ್ಕದಲ್ಲೆಲ್ಲ ಮರಗಿಡ ಬೆಳ್ಕೊಂಡಿರುವ ನಿಮಗೆ. ಸೊ ಆಲ್ಮೋಸ್ಟ್ ಅಲ್ಲಿ is a green city. So ಈಗಿನ ಥರ ಟ್ರಾಫಿಕ್ ಆಗಲಿ ಇದಾಗಲಿ ಏನೂ ಇರಲಿಲ್ಲ ಅವಾಗಲೇ. ಚಿಕ್ಕ ಇದು. ಈಗ ನಾನು ಮನೆ ಕಟ್ಟಿರೋ ಜಾಗನೇ ಬೆಟ್ಟ. ಅವಾಗ ನಾವು ನಡ್ಕೊಂಡು ಹೋಗ್ತಾರೆ, ಕಾ ಏ ಕಾಲು ರೋಡ್ ಬಿಡ್ತಾರೆ, ಕಾಲು ರೋಡ್ ಬಿಡ್ತಾರೆ ಅನ್ನೋ. ಈಗ ನಾವು ಮನೆ ಕಟ್ಕೊಂಡಿದ್ದೀವಿ, ಅಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ. ಸೊ ಆ ಇದನ್ನು ಕ್ರಿಯೇಟ್ ಮಾಡಿ ಮಾಡಿದ್ದೀವಿ. ಬೆಂಗಳೂರು ತುಂಬ ಸುಂದರವಾಗಿರುತ್ತೆ. ಬೆಂಗಳೂರು ಆಗಿನ ಬೆಂಗಳೂರು ತುಂಬ ಮಿಸ್ಟ್ ಸುಂದರ ಬೆಂಗಳೂರು ಅಂತ ತೋರಿಸಿದ್ದೀನಿ. ಅದರಲ್ಲಿ ಯಾರಾದ್ರೂ ಸೆವೆಂಟೀಸ್ ಅವ್ರು ಇದ್ದರೆ ಏ ಈ ರೋಡಲ್ಲಿ ಇರಲಿಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ನಾನು ಅದು ಗ್ರ್ಯಾಂಡಾಗಿ ಗ್ರ್ಯಾಜುವಲಾಗಿ ತುಂಬ ಅದ್ಭುತವಾಗಿ ನಮ್ಮ ಬೆಂಗಳೂರು ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡಿದ್ದೀನಿ.
ಸರ್, ಕೊನೆಯದಾಗಿ ಮಾರ್ಕೆಟಿಂಗ್ ಅಂತ ಬಂದಾಗ ನಿಮ್ಮ ಕ್ರಿಯೇಟಿವಿಟಿ ತುಂಬಾ ಇರುತ್ತೆ. ಯಾಕೆಂದರೆ ಸಿನಿಮಾ ಅನೌನ್ಸ್ ಆಗೋದೇ ಒಂದು ಕ್ರಿಯೇಟಿವ್ ಆಗಿ ನೀವು ಅನೌನ್ಸ್ ಮಾಡ್ತೀರಾ ಆ್ಯಂಡ್ ಅದು ಹಾಗೆ ಕಂಟಿನ್ಯೂ ಆಗ್ತಾ ಇರುತ್ತೆ. ಸೊ ಇನ್ನು ಮಾರ್ಕೆಟಿಂಗ್ ಪ್ಲಾನ್ಸ್ ಎಲ್ಲ ಏನಿದೆ ಸರ್?
ನಡೀತಾ ಇದೆ. ಸೊ ಈಗ ಆನಂದ್ ಆಡಿಯೋ ಆಡಿಯೋನ ಬೈ ಮಾಡಿದ್ದಾರೆ. ಸೊ ಎಷ್ಟು ಪ್ರೈಸ್ಗೆ ಕೊಟ್ಟು ಬೈ ಮಾಡಿದ್ದಾರೆ. Thanks to all ನನ್ನ ಕನ್ನಡ ಚಿತ್ರರಂಗದ ಪ್ರತಿಯೊಬ್ಬ ಟೆಕ್ನಿಷಿಯನ್ಸು, ಪ್ರತಿಯೊಬ್ಬ, ಆಮೇಲೆ ಎಂಟೈರ್ ಕನ್ನಡ ಸಿನಿಮಾ ನೋಡೋ ನನ್ನ ಪ್ರೀತಿಯ ಎಲ್ಲ ಕನ್ನಡಿಗರಿಗೂ ಇದು ಅರ್ಪಣೆ. ಸೊ ಇದು ಆ್ಯಂಡ್ ಎರಡನೇದೇನಪ್ಪ ಅಂತಂದರೆ ಹದಿನೇಳನೇ ಸೆವೆಂಟೀನ್ತ್ ಸಾರಿ ಸಿಕ್ಸ್ಟೀನ್ತ್ ವರಮಹಾಲಕ್ಷ್ಮಿಗೆ ಪ್ರೇಮ್ ಏನೋ ತತ್ತಾನೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ವರಮಹಾಲಕ್ಷ್ಮಿಗೆ ಟೀಸರ್ ಲಾಂಚ್ ಆಗುತ್ತೆ. ಸಂಜೆ ಹೊತ್ತು ಲುಕ್ ಬಿಡ್ತೀವಿ. ಅದು ಎಲ್ಲಿ ಮಾಡ್ತೀನಿ ಅಂತ ಹೇಳ್ತೀನಿ. ಮುಂಬೈಲಿ ಮಾಡ್ಬೋದು, ಬೇರೆ ಕಡೆ ಮಾಡ್ಬೋದು. So twenty fourth August twenty fourth first song release ಆಗುತ್ತೆ. ಸೊ ಯಥಾಸ್ಥಿತಿ ಪಿಕ್ಚರ್ ಬರುತ್ತೆ.
ಡಿಸೆಂಬರ್ ಸಿನಿಮಾ. Thank you sir.
Thank you, thank you so much.
ಇದಾಗಿತ್ತು ಪ್ರೇಮ್ ಅವರ ಮಾತುಕತೆ. ಕ್ಯಾಮ್ರಾ ಪರ್ಸನ್ ಯುವರಾಜ್ ಜೊತೆ Manoj, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.